ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಪದಗ್ರಹಣ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪದಗ್ರಹಣ ಕಾರ್ಯಕ್ರಮ. ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಶಿಕ್ಷಣ ಎಂಬುದು ಹುಲಿಹಾಲು ಇದ್ದಂತೆ, ಹುಲಿಹಾಲು ಕುಡಿದವರು ಘರ್ಜಿಸಲೇಬೇಕು ಎನ್ನುತ್ತಾ ಕಾರ್ಯಕ್ರಮ ಜ್ಯೋತಿ ಹೆಚ್ಚು ರಿಟೇಲ್ ಕಾರ್ಯಕ್ರಮವನ್ನ ಜ್ಯೋತಿ ಹಚ್ಚುವುದರ ಮೂಲಕ ಚಾಲನೆ ನೀಡಿ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡ್ತಾ ಕಾರ್ಯಕ್ರಮ ಕುರಿತು ಗಣ್ಯಮಾನ್ಯರು ಮಾತನಾಡಿದರು. ಕೊನೆಯದಾಗಿ ನಿರೂಪಣೆ ಮಾಡಿದ ಮುರಡಿ ಅವರಿಗೆ ಹೂವು ನೀಡಿ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಸಂಚಾಲಕರು ಯುವರಾಜ ಬಂಡಿ, ಬಾದಾಮಿ ತಾಲೂಕಾ ಅಧ್ಯಕ್ಷರು ರವಿ ಅಬ್ಬಿಗೇರಿ, ವಾಲ್ಮೀಕಿ ಸಮಾಜದ ಬಾದಾಮಿ ತಾಲೂಕಾ ಅಧ್ಯಕ್ಷರು ಪ್ರಕಾಶ್ ನಾಯ್ಕರ್, ಹುಲ್ಗಪ್ಪ ಭೋವಿ, ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಬಾದಾಮಿ ತಾಲೂಕಾ ಅಧ್ಯಕ್ಷರು ಪ್ರಶಾಂತ ಭಜಂತ್ರಿ, ಲಿಂಗರಾಜ ಮುಳುಗುಂದ ಮಠ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ YH Walikar, RD news, Badami.
ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಇವತ್ತು ನಾನೇನು ಸಂವಿಧಾನ ಬರೆದ್ರ ಮುಖಾಂತರ ಈ ರಥವನ್ನ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಜೈ ಭೀಮ್, ಜೈ ಭೀಮ್. ಭಾರತದ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ ಡಾಕ್ಟರ್ BR Ambedkar ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ರೀತಿಯಂತೆ ಇವತ್ತು ಏನಾದರೂ ಜಗತ್ತಿನೊಳಗ ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮಕ್ಕೆ ಸೊಗಸನ್ನ ತುಂಬಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸಂವಿಧಾನ ಉಳಿಸ್ಕೊಳ್ಳೋ ಸಂಬಂಧ ಪಡಬೇಕಾಗ್ತಾ ಇದೆ. ಯಾಕಂತಂದ್ರೆ ಈ ಬದುಕು ಏನಿದೆ ಅಲ್ಲ, ಇವತ್ತು ಈ ವೇದಿಕೆ ಮೇಲೆ ನಾವು ನಿಂತ್ಕೊಂಡು ಏನ್ ಮಾತಾಡ್ತಾ ಇದೀವಲ್ಲ, ಇದೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ನಮಗೆ ಸಿಕ್ಕಿರೋದ ಹೊರತು ಯಾವುದೇ MLA, MP, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಿಂದ ಸಿಕ್ಕಿರ್ತಕ್ಕಂಥ ಅವಕಾಶ ಅಲ್ಲ ಅನ್ನೋದನ್ನ ನಾನು ಇವತ್ತು ನಿಮ್ಗೆ ಮನದಟ್ಟು ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಈಗಿನ ಯುವ ಪೀಳಿಗೆಗಳಲ್ಲಿ ಏನಾಗ್ಬಿಟ್ಟಿದಪ್ಪ ಅಂತಂದ್ರ, MLAನೇ ದೊಡ್ಡವ, MPನೇ ದೊಡ್ಡವ, ಮಂತ್ರಿನೇ ಹಿಂದೆ ಅಡ್ಡಾಡೋದು, ಅವ್ರು ಹೇಳಿದಂತ ಕೆಲಸ ಮಾಡೋದು, ಅವ್ರು ಏನಂದ್ರು ಜೈ ಮಾಡೋದು, ಅವ್ರು ತಪ್ಪು ಮಾಡಿದ್ರು ಅವ್ರಿಗೆ ಜೈಕಾರ ಹಾಕುವಂತ ಒಂದು ಏನಪ್ಪಾ ಅಂದ್ರೆ ಮನಸ್ಥಿತಿ ಏನಪ್ಪಾ ಅಂದ್ರೆ ನಮ್ಮ ಸಮಾಜದಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇವತ್ತು ಯಾರೇ ಇರ್ಲಿ, ಇವತ್ತು ಒಬ್ಬ MLA ಆಗ್ತಾನಪ್ಪ ಅಂತಂದ್ರೆ ಅದು ಎಲ್ಲರ ಸರ್ವ ಜನಾಂಗದ ಧರ್ಮಗಳ ಎಲ್ಲರ ಓಟನ್ನು ತಗೊಂಡು ಇವತ್ತು ಅವ MLA ಆಗಿರ್ತಾನ. ಒಬ್ಬ ಶಾಸಕ ನಿಮ್ಮಿಂದ ಹೊರತು ನೀವು ಯಾರು ಇಲ್ಲಿ ಕುಂತಿರೋ ಶಾಸಕರಿಂದ ಅಲ್ಲ ಅನ್ನೋದನ್ನ ನೀವು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನೀವೆಲ್ಲ ಪ್ರಶ್ನೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಯುವರಾಜ ಬಂಡಿ ಸರ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಹುಡುಗಪ್ಪ ಬೌಲು ಅವರೇ ಹಾಗೂ ಈ ಸಂಘಟನೆಯ ರೂವಾರಿಗಳಾಗಿರ್ತಕ್ಕಂಥ ರವಿ ಅಂಬಿಗೇರಿ ಅವರೇ ಹಾಗೂ ಸಹೋದರರಾಗಿರ್ತಕ್ಕಂಥ ಆನಂದ್ ವಡ್ಡರ್ ಅವರೇ, ಲಿಂಗಯ್ಯ ಅವರೇ ಹಾಗೂ ನಮ್ಮ ಬಂಧುಗಳೇ, ಇವತ್ತು ಕರ್ನಾಟಕ.